ಕಾಯಿಯನ್ನು ಸುಲಿಯುವ. ಸೊ ಯಾವ ಥರ ಎಲ್ಲ ಸುಲಿಯುವುದಂತ ನಿಮಗೆ ನಾನು ಹೇಳಿ. 29, 30 ಕಾಯಿಗಳನ್ನು ಸುಲಿದಿದ್ದೇವೆ. ಸೊ ಈ ಥರ ಎಲ್ಲ ಉಂಟು ನೋಡಿ ಫುಲ್ಲು. ಆದರೆ ಕಾಯಿಗಳೆಲ್ಲ ಚಿಕ್ಕದು, ಕಸ ಮಾತ್ರ ದೊಡ್ಡದು. ಬನ್ನಿ ತೋರಿಸ್ತೇನೆ. ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಫಾಲೋ ಮಾಡೋದು ಮರಿಬೇಡಿ. ಸಬ್ಸ್ಕ್ರೈಬ್ ಬೆಲ್ ಬಟನ್ ಒತ್ತಿ ಹೋಗಿ, ಹಾಗೆಯೇ ಸಪೋರ್ಟ್ ಮಾಡಿ. ಹಾಗೆಯೇ ಬೆಕ್ಕು ಬರ್ತಾ ಉಂಟು, ಬೆಕ್ಕಿದೆ ನೋಡಿ ಹೇಗಿದೆ ಕಳ್ಳ ನೋಡಿ ಹೇಗಿದ್ದೇನೆ ಇವನು ಬೆಕ್ಕು. ಸೊ ನಾರೆಲ್ 1 2 3 4 5 6 7 8 9 10 11 12 13 14 15 16 17 18 19 20 21 22 23 25 26 27 28 29 30 30 ಕಾಯಿಗಳುಂಟು. ಮಾಡಿ ಸಪೋರ್ಟ್ ಮಾಡೋದು ಮರಿಬೇಡಿ. ಸೊ ತುಂಬ ಥರ ಕಾಯಿಗಳನ್ನು ಸುಲಿದು ಬಿಟ್ಟಿದ್ದೇನೆ ಇವಾಗ. ಸೊ ಹೀಗೇ ನಿಮಗೆ ನೆಕ್ಸ್ಟ್ ಎಪಿಸೋಡಲ್ಲಿ ನಾನು ಸಿಗ್ತೇನೆ, ಹೀಗೇ ಸಪೋರ್ಟ್ ಮಾಡಿ. ಸೊ ನೋಡಿ ಈ ಥರ ಎಲ್ಲ ಉಂಟು. ಕಸ ಸಿಕ್ಕಾಪಟ್ಟೆ ಉಂಟು ಈಗ. ಕಸ ಅಂದರೆ ತೆಂಗಿನ ಚಿಪ್ಪೆ ಎಲ್ಲ ಸಿಕ್ಕಾಪಟ್ಟೆ ಉಂಟು. ಸೊ ಹೀಗೆ ನಾನು ನೆಕ್ಸ್ಟ್ ಎಪಿಸೋಡಲ್ಲಿ ಸಿಗ್ತೇನೆ. ನಮಸ್ಕಾರ.